ಬೇಡ ಮಾರ್ರೆ, ನನ್ಗೆ ಹೇಳೋದಿಲ್ಲ ಬೇಡ, ಕೇಳೋದು ನಾನು.
ಇಲ್ಲ.
ಕೊಟ್ಟು
ಏನೋ ಮಾತಾಡೋಣ, ಮಾತಾಡ್ಬೇಕು.
ಫಸ್ಟ್ ನೀನೇ ಮಾತಾಡು.
ಏನು ಅಲ್ಲಿ ಫೋನ ಮಾಡಿದ ಫೋನ್ ಎತ್ತವಲ್ರ ಅವ್ರು.
ಮತ್ತೆ ನಮ್ಮ ಮಾವನ್ ಮಾತಾಡ
ಮತ್ ಮಾಡೋಣ ಮಾಡು.
ಫಸ್ಟ್ ಇಲ್ಲಿ ಕೇಳ್ಕೊ,
ಏನ್ ಕೇಳ್ತಿ ಬಿಡೋಣ.
ಹೇಳು ಕೇಳು, ಹೆಂಗ ಅರ್ಜೆಂಟ್
ಕೇಳು, ಒಂದ್ ಮಾತು ಕೇಳು.
ಫಸ್ಟ್ ಡೈರೆಕ್ಟ್ ಹೇಳು, ಹೇಳು, ಪ್ರಾಬ್ಲಮ್ ಹೇಳು. ಅವ್ನು ಫಸ್ಟ್ ಪ್ರಾಬ್ಲಮ್ ಹೇಳ್ಬೇಕಲ್ಲ. ಆ ಅದಕ್ಕೆ ಉಪಯೋಗ ಸಿಗ್ತೈತಲ್ಲ, ಗೊತ್ತಾಗ್ತದೆ. ಆ ಹೇಳು ಏನಾಯ್ತು ಅಂತ ಫಸ್ಟ್ ಪ್ರಾಬ್ಲಮ್ ಹೇಳ್ತಾ
ಹೇಳಣ್ಣ, ನೀನೇ ಹೇಳಣ್ಣ, ನನ್ಗೆ ಯಾಕೆ ಹೋಗ್ಣ. ಇವ್ರು ಯಾರೋ ಫೋನ್ ಮಾಡ್ತಾರೆ ಇಲ್ಲಿ. ಮಾಡ್ತಾರ ಅವ್ರು, ಮಾತಾಡ್ತಾರೆ ಮಾಡು.
ಹಾಸ್ಪಿಟ್ಲು ಅಡ್ಮಿಟ್ ಆಗ್ಯಾರಂತ. ಸೇಮ್ ನಿನ್ನೆ ಅಜ್ಜು ನಿನ್ನಂಗೆ ಆರಂತೆ. ಅವರು ಏನಂತಾರ, ರೊಕ್ಕ ಎಷ್ಟನ್ನು ಹೋಗ್ಲಿ ಅಂದ್ರೆ ಒಳಗೆಲ್ಲ ಜಗ್ಗ್ಯಾವ ಅಂದ್ ಮತ್ತ ರೊಕ್ಕ ಇಕ್ಕ ಇರ್ತಾವಲ್ಲ ಸ್ವಲ್ಪ, ಹಾ ರೊಕ್ಕ ಇಕ್ಕ ಆವಂತೆ ಏನೇನ್ ಹೋಗ್ಲಿ ಕೊಟ್ಬಿಡಮ್ಮ ಅಂತಾರ. ಸ್ವಲ್ಪ ಅವ್ರ ಜೊತೆ ಹಾಸ್ಪಿಟ್ಲ್ಗೆ ಏನಾನ ಹೋಗ್ ಬರ್ತೀಯಾ ನೀನ್ ಅಂತ. ಹಾ
ಎಲ್ಲ ಹಿಂಗ ಆಗೈತಂದಲ್ಲ ಆಸ್ಪತ್ರೆ.
ನೀನ್ ನೀನ್ ಹೋಗ್ ಬರ್ತೀಯಾ ಅಂತ ಆತನ ಜೊತೆ.
ಯಾರು ನಾನಾ?
ಹಾ,
ಯಪ್ಪ, ನಾನು ಬಸ್ ಬಿಟ್ಟಕ್ ಬರ ನಾನು.
ಕಾರಾಗ್ ಬಿಟ್ಟು ಬಿಡ್ತಾರ, ರೊಕ್ಕ ಮತ್ತೆ ಕೊಡ್ತಾರ ಅವ್ರು.
ಅಲ್ಲ ಅಲ್ಲ, ಆ ಬಸ್ ಬಿಟ್ಟು ನನಗೆ ಬಸ್ ಇಲ್ಲ ರಾತ್ರಿ ಹಾಕಂದ್ರೆ.
ಅಲ್ಲ ಇಲ್ಲಿ ಕೇಳು, ಕಾರಾಗ ಕಾರಾಗ ಹೋಗಂತ ಕಾರಾಗ ಬಿಟ್ಟು ಬರ್ತಾರೆ. ಯಾವ ಊರ್ಗ್ ಹೋಗ್ಬೇಕು?
ಬೇಡ ಬೇಡ ಬೇಡ, ನಾನು ಅಲ್ಲಿ ಕುರಿ ನೋಡು.
ಕುಡಿನೂರಲ್ಲ ಏನಿಲ್ಲ. ಏ ಅದು ಪ್ರಾಬ್ಲಮ್ ಹೇಳು ಹೇಳು.
ಏ ಬೇಡ ಮಾರ್ರೆ, ನನ್ಗೆ ಹೇಳೋದಿಲ್ಲ ಬೇಡ, ಕೇಳೋದು ನಾನು. ಬಸ್ ಐತ್ ಮಾರ್ರೆ, ಎಲ್ಲಿ ಗೊತ್ತಿ? ಬೇಡ ಮಾರ್ರೆ, ನನ್ಗೆ ಹೇಳೋದಿಲ್ಲ ಬೇಡ, ಕೇಳೋದು ನಾನು.
ಇಲ್ಲ, ಒಂದ್ ಹತ್ತು ನಿಮಿಷ ಬಂದು ಹೋಗೋಣ ಅಷ್ಟೇ.
ಎಲ್ಲಿಲ್ಲ, ನಾನು ಎಲ್ಲಿ ಬರೋದಿಲ್ಲ.
ಏನಿಲ್ಲ ಪ್ರಾಬ್ಲಮ್
ಏ ನಾವು ಮರ ನಾ ಹೆಣ್ಮಕ್ಳು ಹೆಣ್ಮಕ್ಳು ಬಿಟ್ಟು ನಾ ಕಡೆಗೆ ಬೇರೆ ಹುಡುಗರು, ಸಣ್ಣ ಹುಡುಗರನ್ನ ಯಾವ್ದಾದ್ರು ಬಿಟ್ಟು ಬಂದೆ ನಾನು.
ರೊಕ್ಕ ಅವರು ಗಾಡೀಲಿ ಕೇಳು, ರೊಕ್ಕ ಎಷ್ಟು ಅವ್ರು ಏನಾನ ಅವ್ರು ಏನ್ ಬೇಕಿದ್ದ ಅದು ಕೊಟ್ಟು ಬಿಡು ಅಂತ.
ಏ ಇಲ್ಲ ಇಲ್ಲ,
ಹಾ ಏ ಹೇಳು, ಅದ್ ಏನ್ ಬೇಕು ಹೇಳು.
ಎಲ್ಲಿ ಹೋಗ್ತಾರೆ?
ಏ- ಏನಿಲ್ಲ ಅಣ್ಣ, ಒಂಚೂರು ಹಂಗೆ ನೀನೇ ಹೇಳ್ಬೋಣ ಹೇಳಿ.
ಏ ನಾನೇ ಹೇಳಕ್ ಹೋಗ್ಲಿ, ಹೇಳ್ತೀನಿ ನಿನಗೆ. ನಾ ಅಲ್ಲಿ ಹುಡುಗರು ಬಿಟ್ಟು ಬಂದೆ ನಾನು. ಸ್ವಲ್ಪ ಹೆಣ್ಮಕ್ಳು ನಾನು ಇದ್ದೆ, ಆ ಬಸ್ ಓದತ್ತಂತ ಅಲ್ಲಿ ಹುಡುಗ ತಿಂತೀನಿ.
ಇಲ್ಲ
ಎಲ್ಲ ಹೆಜ್ಜೆ ಇರ್ಬೋದು ಬಿಡು, ಒಬ್ರಿಗೊಬ್ರು ಇರ್ತಾರೆ ಮನುಷ್ಯ.
ಇದನ್ನ ಮೇನ್ ಪ್ರಶ್ನೆ ಅಲ್ಲಿ ಪ್ರಶ್ನೆನ ಕೇಳು.
ಹೇಳು ಹೇಳು.
ಕಿಡ್ನಿ ಗಿಡ್ನಿ ಬೇಕಂತ ಅವ್ರು, ಕಿಡ್ನಿ ಗಿಡ್ನಿ ಬೇಕಂತ ಅವ್ರು ಕೊಟ್ರೆ ರೊಕ್ಕ ಇಕ್ಕ ಕೊಡ್ತಾರಂತಾರ.
ಫೋಟೋ
ಆ ರೊಕ್ಕ ಏನಾರು ಬೇಕಿದ್ರೆ ಕಿಡ್ನಿ ಕಿಡ್ನಿ ತಗೊಂಡು ಮತ್ತೆ ಹಂಗೆ ರೊಕ್ಕ ಇಕ್ಕ ಕೊಟ್ಟು ಕಳಿಸ್ತಾರಂತ ಅವ್ರು.
ಫೋಟೋಗ್ರಾಫ್.
ಬೇಕಾ ಹೇಳು ಮತ್ತೆ ಮುಂದೆ ಹೇಳು.
ಏ ನಾನೇನ ತಗಡ ನೀನು ಸುಮ್ಮನೆ.
ಇಲ್ಲಿ ಬಾದ ಎಷ್ಟು ಬೇಕಂದ್ರೆ ಹಾಸ್ಪಿಟ್ಲ್ ಹೋಗ್ರ.
ಏ ನಾನು ಎಲ್ಲಿ ಎಲ್ಲಿ ಬರಲ್ಲ ನಾನು? ಎದಕ್ಕ?
ಕಿಡ್ನಿ ಅದ.
ಏಯ್ ಇಡ ಎದ್ದಿಡ ಹುಡುಗ ಕಮ್ಮಿಡ ಯಾರ ಕಾರಣ ಹಿಂಗೆ ಹಿಂಗೆ ಎಲ್ಲ ಎಲ್ಲ ಹುಡುಗರು ಕಾಮಕ ಬರ್ತಾರ ಹಿಡ್ಕೊಂಡು ಎಲ್ಲ ಕಡಿಯ ಫ್ಯಾಮ್ಲಿ ಎಲ್ಲ ಕಡಿಯ ಬಂದಿನಿ.
ಇರ್ಲಿ ಬಾ.
ಎಲ್ಲ ಫ್ಯಾಮಿಲಿ ಮತ್ತೆ ಕರ್ಕೊಂಡೋಗಿ ರೊಕ್ಕ ಊಟ ಗೀಟ ವ್ಯವಸ್ಥೆ ಮಾಡ್ತಾರೆ.
ಹಾಂ, ಹೂವು ನೀನು ಊಟ ಬೇಡ, ನೀನು ಏನು ಬೇಡ, ನನಗೆ ಇದಾಗಿದೆ ಬೇಕಾದಂಗೆ
ಹೇಳು, ಎಷ್ಟು ಕೊಡ್ತಾರೆ ನಿನ್ನ ಅಂದಾಜು?
ನನಗೆ ಅದು ಬೇಡ, ಏನು ಬೇಡ, ಸುಮ್ಮನೆ ಊರು.
ಒಂದ್ ಹದಿನೈದು ಲಕ್ಷ ಅಣ್ಣ,
ಆಯ್ತು, ತಾತ ಹೆಂಗ ಸಿಕ್ಕಣ ಮತ್ತೆ ಮಾತಾಡ್ಬಿಡು. ಮಾವು
ಬೇಡ ಬೇಡ ಬೇಡ, ನೀನು ಸಾತ ಬೇಡ, ಪೂತ ಬೇಡ.
ಮಾವು
ಬೇಡ ಬೇಡ ಬೇಡ, ನೀನು ಸಾತ ಬೇಡ, ಪೂತ ಬೇಡ.
ಮಾವು
ನಾನು ಕೂತಿ ಕಾಲು ಎರಡಕ್ಕೆ ಕೂತಿ ಖಾಲಿ.
ಅದೇ ಕಿಡ್ನಿ ಗಿಡ್ನಿ ಏನೇನೋ ಕೊಟ್ರೆ ಅಂತ ಕಿಡ್ನಿ ಅದ್ರ ಸಲುವಾಗಿ.
ಏ ಆಕೆ ಎಲ್ಲ ಪತ್ನಿ ನೋಡ್ರಿ, ಯಾರನ್ನತ್ತ ರೆಡಿ ಹೋ ಮತ್ತೆ ಹೋಗ್ಯಾರ ನಡ್ಕೊಳ್ರಿ ಮತ್ತೆ ನಿನ್ನ.
ಹಾ ಅಲ್ಲ ಮುಜಾಕ್ರ ಅಂತ ನಿಮ್ಮ ಏಜ್. ಹಲೋ,
ಹ್ಞೂ
ಇಲ್ಲಿ ಬಾಮ, ಆಯ್ತು ಆಯ್ತು, ತಾತೇನ್ ರೆಡಿ ಆಗೋಣ ಸ್ವಲ್ಪ ಸೇಮ್ ಅತ್ತ ನೀ ಬಾಮ ಮಾತಾಡ್ಬಾ.
ಏಯ್ ಯಾರು ರೆಡಿ ರೇ ಸುಮ್ಮನೆ ಏನಪ್ಪ, ಯಾರ ಕಾರಣ ಇದೇನು
ನನ್ನ ಮಾವ ಮತ್ತೆ ಹಿಂಗೆ ನಿನ್ನಂಗೆ ಹುಡ್ಕಾಡಕತ್ತಾನ ಪಾಪ.
ಇಲ್ಲ. ಹೋ
ಅವ್ರ ರಿಲೇಷನ್ ರೊಕ್ಕ ಎಷ್ಟು ಹೋಗ್ಲು ಕೊಡ್ತಾರಂತಾರಲ್ಲ ನೀನು.
ರೊಕ್ಕ ತಣ ಹಣಿಗೆ ಹೆಚ್ಚು ಮನುಷ್ಯರು ಬಿಸಿಲದ್ದು ರೊಕ್ಕ ಸಂಪಾದಿಸಿ ಮನುಷ್ಯರು ಸಂಪಾದಿಸ್ತೀವಿ.
ಹಾ
ರೊಕ್ಕ ಮುಖ್ಯ, ಮನುಷ್ಯರು ಮುಖ್ಯ.
ಅದು ಕರೆಕ್ಟೇ ಅಂದ್ರೆ ಪಾಪ ಅವ್ರ ತಾತ ರೊಕ್ಕ ಅಂತ ನಿನ್ಗೆ ಏನಾದ್ರು ರೊಕ್ಕ ಬೇಕಿದ್ರೆ
ಮತ್ತೆ ನಾವು ಇದಂತ ಯಾ ನನಗೆ ಯಾರು ಬೇಕಿಲ್ಲಪ್ಪ, ನನ್ನ ನಾನು ರೊಕ್ಕ ಮಾಡಿ ನನಗೆ ನೂರ ಇಪ್ಪತ್ತು ರೂಪಾಯಿ
ಇಪ್ಪತ್ತು ಲಕ್ಷಗಳು ಕೊಡ್ತಾರಂತ. ನೀನ್ ಇಲ್ಲ ನೋಡಪ್ಪ ನೀನು
ಲಕ್ಷ ಬೇಡ, ಏನು ಬೇಡ, ನಾನು ನೀನು ಸುಮ್ಮನೆ ತಗೊಂಡು ಹೋಗಲ್ಲ ಹೋಗಪ್ಪ.
ಪಾಪ ಅವ್ರ ಮಾ ಆಯ್ತಾ ಮಾತಾಡಿದಲ್ಲ, ಅಲ್ಲಿ ಏನು ಯಾರು ಸಿಕ್ಕಿಲ್ಲ, ತಾತ ಸಿಕ್ಕಣ.
ನಾನು ಏಯ್ ಹುಡುಗರ ಕಡೆಗೆ ಬಂದಿನ, ಆ ಬಸ್ ಬಿಟ್ರೆ ಬಸ್ ಇಲ್ಲ.
ಅಂದ್ರೆ ಏನಿಲ್ಲ, ಅದೇ ಅದು ಕಿಡ್ನಿ ಕಿಡ್ನಿ ಬೇಕಂದಿವಲ್ಲ, ಅಂದ್ರೆ ಏನಿಲ್ಲ, ಅದೇ ಅದು ಕಿಡ್ನಿ ಕಿಡ್ನಿ ಬೇಕಂದಿವಲ್ಲ.
ಹುಡುಗರ ಕಡೆಗೆ ಬಂದಿನ, ಆ ಬಸ್ ಬಿಟ್ರೆ ಬಸ್ ಇಲ್ಲ. ಹಾಂ,
ಇತ್ತ ಇತ್ತ ಏನಂದ್ರೆ ಎಷ್ಟು ಬೇಕಷ್ಟು ರೊಕ್ಕ ಕೊಡ್ತಾರೆ ರಿಲೇಷನ್ ಅವ್ರಿಗೆಲ್ಲ.
ಯಾ ನೀನು ರೊಕ್ಕ ಅಲ್ಲ ನೀನು ನೀನು ಏ ಯಾರು ಏಟನ ಲಿಡ ನೀ ಸುಮ್ಮನೆ ಎಷ್ಟಾತು ನಾನೇ ಮಾತು ಏಟನ ಲಿಡ ನೀ ಸುಮ್ಮನೆ ಎಷ್ಟಾತು ನಾನೇ ಪಿಕ್ನಿಕ್ ಕೊಟ್ಟು ನಾನು
ಮತ್ತೆ ನಮ್ಮ ಮಾವ ಮತ್ತೆ ಬಂದ ಸೇಮ್ ಅದೇ ಮತ್ತೆ ಅವ್ರ ಹಾ ಮತ್ತೆ ಸೇಮ್ ನೋಡೋಣ ಮತ್ತೆ ಹೆಂಗ ರೊಕ್ಕ ಏನಾನ ವ್ಯವಸ್ಥೆ ಮಾಡ್ತಾರ.
ಆಮೇಲೆ. ಏಯ್ ಅಪ್ಪ ಸುಭಾಷ್ ಸುಮ್ಕೆ ಸುಮ್ಮನೆ
ಏ ಎಷ್ಟು ಕೊಡ್ತಾರ ನಿನ್ನ ಅಂದಾಜ್ ರೊಕ್ಕ?
ಇಲ್ಲಿದ ನೀರು ಇಟ್ಟು ಬೇಡ ಬೇಡ, ತಾನು ಇಟ್ಕೊಂಡು ಬೇಡ, ನೀರು ಬೇಡ ಬ್ಯಾಡ್ರಿ ಸ್ವಾಮಿ. ಏನು ನಾವು ಕಾಂಡಾರ ಇದು ಮಾಡಿದ್ರೆ ಹೆಂಗೆ ಹೆಂಗೆ ಮಾಡ್ತಾರೆ? ಯಾರು ನೋಡಿಲ್ಲ ನಾವು ಒಂದು ಬಳ್ಳಾರಿ ಅಲ್ಲೆಲ್ಲ ಫ್ಯಾಮಿಲಿ ಬಿಟ್ಬಂದು ಊರ ತಾಡನ ಕೈ ಎಲ್ಲ ಹೂವು ಬಸ್ ಬಿಟ್ಟು ಇನ್ನು ಯಾರು ಹಿಡ್ರಿ ಅಂತಾರೆ ಹೋಗಿ ಯಾರನ್ನ.
ಅಲ್ಲ ಅದು ರೊಕ್ಕ ವ್ಯವಸ್ಥೆ
ಏ ರೊಕ್ಕ ಬೇಡ, ನೀನು ಇದು ಬೇಡ ಮಾರ, ನೀರುಗಳು ಬೇಡ ನನ್.
ಸ್ವಲ್ಪ ನೀರನ್ನು ಕುಡಿ. ಅಲ್ಲಿ ಕುಡಿ.
ಏ ಒಲೆ ಒಲೆ ನಾನು ಕುಡಿದಿಲ್ಲ
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ.
ಬೇಡ ಸ್ವಾಮಿ, ನನಗೆ ಐತೆ ನೀರು, ನಾ ಹತ್ತು ರೂಪಾಯಿ ಕೊಟ್ಟು ತಗೊಂಬಂದೀನಿ ಸಾಕಾ?
ಅಲ್ಲ ನಿನ್ ನಿಮ್ಮ ನಿಮ್ಮವ್ರು ಎಷ್ಟು ಕೊಡ್ತಾರ ರೊಕ್ಕ ಮಿನಿಮಮ್?
ಹೋಗು ನೀನು ಎಲ್ಲಿ ಹೋಗು.
ಅಲ್ಲ ರೊಕ್ಕ ಎಷ್ಟು ಕೊಡ್ತಾರ ನಿಮ್ಮವ್ರು?
ಹದಿನೈದು ಲಕ್ಷ.
ಹದಿನೈದು ಲಕ್ಷ ಕೊಡ್ತಾರ.
ಹದಿನೈದು ಬೇಡ, ಇಪ್ಪತ್ತು ಬೇಡ,
ಮತ್ತೆ ಕಾರ್ ತಗೊಂಡ್ ಬಂದಿದ್ದಲ್ಲ ಹೆಂಗೋ, ಮತ್ತೆ ಹೆಂಗೋ ರೆಡಿ ಅನ್ನ ಪ್ಲೇಯರ್.
ಹಾ ಹ್ಮ್
ಮತ್ತೆ ಏನೋ ರೊಕ್ಕ ಒಂದ್ ಹದಿನೈದು ಲಕ್ಷ ತಾತ ನಿನ್ ಕುಂತಾಗ ಜಾಗ
ಹದಿನೈದು ಅಲ್ಲ ಇಪ್ಪತ್ತು ಕೋಟಿ ಕೋಟಿ ಏನೋ ಬೇಡ ಬೇಡ ಅದು ಕಾನೂನು.
ಕೋಟಿ ಕೋಟಿ ನೋಟುಗಳ ಕೋಟೆ ಮೇಲೆ ಕುಳಿತಿರು.
ಪಾಪ ಅವರು ಎಲ್ಲ ಫ್ಯಾಮಿಲಿ ಆಯ್ತು ಆ ಕಡೆ, ಅವ್ರು ಫ್ಯಾಮಿಲಿ ರೊಕ್ಕ ಇಕ್ಕ ಜಗ್ಗ್ಯಾವ.
ನಮ್ಮ ಹುಡುಗರು ಎಲ್ಲ ರೊಕ್ಕ ನಾನು ಈಗ ಬಸ್ ನೋಡ್ಕೊಂಡು ಕೂತಿದ್ದಿಲ್ಲ. ಏ ನೀರು ರೊಕ್ಕ ನೀನು ಸಂಪಾದಿಸಿ ನೀನು ತಗೋ.
ಸ್ವಲ್ಪ ಏನು ಕಿಡ್ನಿ ಮಾಮ, ಸ್ವಲ್ಪ ನೀರು ಕೊಡ್ ಸಾಕು.
ಹಾ ಇಲ್ಲ ಹೋಗು, ಎಲ್ಲ ನೀರು ಬೇಡ, ಏನ್ ಬೇಡ, ಬೇಡ ಸ್ವಾಮಿ.
ಈ ನೀರು ಕೊಡಿ ಸ್ವಲ್ಪ.
ಅದ್ರಾಗ ಏನ್ ಮಿಕ್ಸ್ ಮಾಡಿಲ್ಲ ತಗೋ.
ಅದೇ ಯಾರು ಬೇಡ, ಏನು ಏನು ಇದು ಮಾಡ್ತೀಯ? ಏನೋ ಬೇಕಾ ನಿನ್ಗೆ? ಹೇಳಿದೆ ಅರ್ಥ ನಿಮ್ಗೆ. ಮತ್ತೆ ಏನ ಏನು ಕಾಂಡಾರದಂಗೆ ಇದ್ರ ಏನು ಏನೇನು ಬೇರೆ ಇರಲ್ಲ ನಿಮ್ಗೆ?
ತಾತ ತಾತ ಸೀರಿಯಸ್ ಆಗ್ಬೇಡ.
ಮತ್ತೆ ಯಾಕ್ರೆ ಮತ್ತೆ ಏನು ಸೀರಿಯಸ್ ಅಲ್ಲ?
ಇದು ಕಾಮಿಡಿ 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 ವಿಡಿಯೋ ತಾತ, ಅಲ್ಲಿ ವಿಡಿಯೋ ಐತೆ ತಾತ.
ಕಲ್ಯಾಣ ಮಾರನ ಅಲ್ಲೇ ನಮ್ಮ ಹುಡುಗರು ಅಲ್ಲಿ ಎಲ್ಲಾರು ಅದಾರ. ಇಲ್ಲಿ ಹೊಲ ಬಂದಿವಪ್ಪ ಅಂತ ಹೇಳ್ತಾನೆ, ಬಸ್ಸಿಗೆ ಹೋಗ್ ಬಂದ್ವಿ ಅಂತಂದ್ರೆ ಇನ್ನೇನು ಹೇಳಿ ಪಿಕ್ಕಿನಿ ಪಿಕ್ಕಿನಿ ತುಳಿ ಪಿಕ್ಕಿನಿ
ಇದು ತಾತ ಇದು ತಾತ ಅದು ಕಾಮಿಡಿ ವಿಡಿಯೋ, ಅಲ್ಲಿ ವಿಡಿಯೋ ಐತೆ, ಅದು ವಿಡಿಯೋ ಐತೆ ತಾತ.
ನಡೆ ನವಿ
ತಾತ ಕಾಮಿಡಿ ವಿಡಿಯೋ ಅದು.
ಅಲ್ಲ.